ಆತ್ಮೀಯ ಸಹೋದರನಾಗಿದ್ದಂತಹ ರಾಜು ಇವತ್ತು ನಮ್ಮೊಂದಿಗಿಲ್ಲ ರಾಜು ತಾಳಿಕೋಟೆ ಅನ್ಫ್ಲೆಟ್ ಗುರುತಿಸಿಕೊಂಡಿದ್ದ ಒಬ್ಬ ಕಲಾವಿದ ಒಬ್ಬ ಕಂಪನಿ ಮಾಲೀಕ ಸಿನಿಮಾ ನಟ ಮತ್ತು ಧಾರವಾಡ ರಂಗಾಯಣದ ಅಧ್ಯಕ್ಷರೂ ಆಗಿದ್ದಂತಹ ನನ್ನ ಸಹೋದರ ರಾಜು ತಾಳಿಗೋಟ ಎಲ್ಲ ಅಂತಕ್ಕಂಥದ್ದು ಬಹಳ ಆಘಾತಕರ ಸಂಗತಿ ನಮ್ಮೆಲ್ಲರಿಗೂ ಕೂಡ ಬಹಳ ನೆನಪುಗಳನ್ನ ಉಳಿಸಿ ಆತನ ಜೊತೆಯಲ್ಲಿ ಬಹಳಷ್ಟು ನಾಟಕಗಳನ್ನು ನಾನು ಸಹ ಮಾಡಿದ್ದೆ ಅರ್ಶಿನಿಗುಡಿ ಕಂಪನಿಯಲ್ಲಿ ಆತ ಕಂಡಕ್ಟರ್ ಆಗಿ ಆನ್ ಮಾಡುವಾಗ ನಾನು ಖಾನಾವಳಿ ಚೆನ್ನಾಗಿ ಪಾತ್ರ ಮಾಡಿದ್ದೆ ಇನ್ನೊಬ್ಬ ಜಯಬು ಅಂತ ನಟ ಕೂಡ ಕೂಡ ಮಾಡಿದ್ದಾರೆ ಬಹಳ ಜನಪ್ರಿಯವಾದಂತಹ ಕಲಾವಿದ ಕೆಲವು ಪಾತ್ರಗಳಂತೂ ಅದನ್ನೇ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಷ್ಟು ಮಟ್ಟಿಗೆ ಜನಪ್ರಿಯವಾಗಿದ್ದಂತಹ ಒಬ್ಬ ಕಳ್ಕೊಂಡಿದ್ದೀವಿ ಇವತ್ತು ಭೂಮಿಯಲ್ಲಿ ಒಬ್ಬ ಕಲಾವಿದನಾಗಿ ಬಹಳ ಮುಖ್ಯವಾಗಿ ಒಂದು ಕಂಪನಿಯಲ್ಲಿ ಕಲಾವಿದನಾಗಿ ದುಡಿದು ಒಬ್ಬ ಮಾಲೀಕನಾಗ್ತಕ್ಕಂಥದ್ದು ಬಹಳ ದೊಡ್ಡ ಸಾಧನೆ ಅದು ಬಹಳ ದೊಡ್ಡ ಸಾಧನೆ ಜೊತೆಗೆ ಅನೇಕ ಕಲಾವಿದರು ತಮ್ಮ ಮೊಟ್ಟೆ ಪಾಡನ ನೋಡಿಕೊಂಡು ಕಂಪನಿ ನೋಡಿಕೊಂಡು ಬದುಕೋದೇ ದುಸ್ತರ ಈ ಸಂದರ್ಭದಲ್ಲಿ ನಮ್ಮ ಅವರ ಶ್ರೀಮತಿ ಪ್ರೇಮ ಅಂತೀವಿ ನಾವು ಅವ್ರು ಹೇಳೋ ಹಾಗೆ ಉತ್ತಮವಾಗಿ ಮಕ್ಕಳನ್ನೂ ಸಾಕಿ ಹೆಂಡತಿಯರನ್ನು ನೋಡಿಕೊಂಡು ಮತ್ತು ಬದುಕಿಗೆ ದಾರಿಯನ್ನ ಮಾಡಿಕೊಟ್ಟು ಎಲ್ಲವನ್ನೂ ಕೂಡ ಸುಖವಾಗಿ ಕಂಡ್ಕೊಂಡು ಹೋಗಿದ್ದ ಅಂತ ಗೊತ್ತಿರ್ತಲ್ಲ ನಿಜಕ್ಕೂ ಕೂಡ ಈ ರೀತಿಯ ಬದುಕು ಕೂಡ ಅನೇಕ ಕಲಾವಿದ ಮಾದರಿ ಬದುಕು ಅಂತ ನಾನು ಹೇಳಬಲ್ಲೆ ಯಾಕಂದ್ರೆ ಎಷ್ಟೋ ಜನ ಹೆಂಡತಿರಿಗೆ ಮತ್ತು ಮಕ್ಕಳಿಗೆ ಕುಟುಂಬಕ್ಕೆ ಏನೂ ಆಧಾರ ಆಗ್ಲಾ ಅಂತ ಹೊರಟೋಗಿರ್ತಾರೆ ಬಟ್ ಆತ ತುಳಿದು ಚೆನ್ನಾಗಿ ಆ ಥರನೂ ಮುಂದೆ ಯಾರನ್ನು ಬೀದಿ ಪಾಲ್ ಮಾಡ್ಲಿಲ್ಲ ಅಂತಕ್ಕಂಥದ್ದು ಇದೆಲ್ಲ ನಿಜಕ್ಕೂ ಕೂಡ ಒಂದು ಕರ್ತವ್ಯ ಪ್ರಜ್ಞೆ ಕುಟುಂಬದ ಕರ್ತವ್ಯ ಪ್ರಜ್ಞೆಯನ್ನು ಕೂಡ ಆತ ಮೆರೆದಿದಾನೆಲ್ಲ ನಿಜಕ್ಕೂ ಕೂಡ ಆ ವಿಷಯದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ಆದ್ರೆ ಆತ ಹೋಗುವಂತಹ ವಯಸ್ಸಲ್ಲ ಬಹಳ ಸಣ್ಣ ವಯಸ್ಸು ಇನ್ನು ಏನೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ದ ಜೀವನದಲ್ಲಿ ಹಳೆಯ ಕ್ಷೇತ್ರದಲ್ಲಿ ನಮ್ಮೆಲ್ಲರ ದೌರ್ಭಾಗ್ಯ ಅಂತ ಭಾವಿಸ್ತೇನೆ ಆತ ನಮ್ಮೊಂದಿಗೆ ಇಲ್ಲ ಅನ್ನೋದಕ್ಕೆ ಆತನ ನೆನಪುಗಳು ನಮ್ಮಲ್ಲಿ ಸಾಕಷ್ಟು ಇರೋದ್ರಿಂದ ರಂಗಭೂಮಿಗೆ ಅದು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ